ಬೇಸಿಗೆಯಲ್ಲಿ ಬಾಡಿ ಹೀಟ್ ಜಾಸ್ತಿ ಆಯಿತು ಅಂತೀವಿ. ಬಾಡಿ ಹೀಟ್ ಅಂದರೆ ಕೆಲವ್ರಿಗೆ ಕಾಲು ಪಾದ ಉರಿ ಬರೋದಿರ್ಬೋದು, ಅಂಗೈ ಉರಿ ಬರೋದು ಅಥವಾ ಕಣ್ಣು.
ನಾವು ಯೂರಿನ್ ಮಾಡೋಕ್ಕೆ ಹೋದಾಗ ನಾವು ಯೂರಿನ್ ಕಲರ್ನ ನೋಡಬೇಕು.
ಹ್ಮ್. ಹೌದು.
ಕಲರ್ ಸಿಂಪಲ್ ವೈಟ್ ಇರ್ಬೋದು. ವೈಟ್ ಇದ್ದರೆ ಒಳ್ಳೆ ಡಿಹೈಡ್ರೆ ಒಳ್ಳೆ ಹೈಡ್ರೇಷನ್ ಇದೆ, ನಮ್ಮ ಬಾಡಿ ಕರೆಕ್ಟಾಗಿ ಹೈಡ್ರೇಟ್ ಆಗಿದೆ.
ಹ್ಮ್.
ಮತ್ತು ಎಷ್ಟು ಎಲ್ಲೋ ಆಗಿದೆ ಅಂತ ನೋಡಬೇಕು. ಸೊ ನಾವು ಇಷ್ಟೊತ್ತಿಗೆ ನಮಗೆ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ ಲೈಫಲ್ಲಿ, ಎಷ್ಟು ಡಾರ್ಕ್ ಎಲ್ಲೋ ಇದೆಯೋ, ಲೈಟ್ ಎಲ್ಲೋ ಇದೆಯೋ, ತುಂಬಾ.
ಹ್ಮ್. ಹಾಗೆ ಸರ್, ಇವಾಗ dehydration ಆಗತ್ತೆ, ಸುಸ್ತಾಗತ್ತೆ ಅಂತೆಲ್ಲ ಹೇಳಿದ್ರಿ. ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಗೆ ಇವಾಗ dehydration ಆಗಿದೆ ಅಂತ ಹೇಗೆ ಗೊತ್ತಾಗತ್ತೆ? ಇವಾಗ ಕೆಲವೊಂದು ಸಿಂಪ್ಟಮ್ಸ್ ಅಂದರೆ ಬೇಸಿಗೆಯಲ್ಲಿ ಬಾಡಿ ಹೀಟ್ ಜಾಸ್ತಿ ಆಯಿತು ಅಂತೀವಿ. ಬಾಡಿ ಹೀಟ್ ಅಂದರೆ ಕೆಲವ್ರಿಗೆ ಕಾಲು ಪಾದ ಉರಿ ಬರೋದಿರ್ಬೋದು, ಅಂಗೈ ಉರಿ ಬರೋದು ಅಥವಾ ಕಣ್ಣುರಿ, ಉರಿ ಶೀತ, ರನ್ನಿಂಗ್ ನೋಸು, ಆಮೇಲೆ ಇನ್ನು ಕೆಲವ್ರಿಗೆ ಬಾಯಿ ಹುಣ್ಣು, ಈ ಥರದ್ದೆಲ್ಲ ಸಿಂಪ್ಟಮ್ಸ್ ಇರುತ್ತೆ. ಇದು dehydration ಇಂದ ಆಗತ್ತಾ ಅಥವಾ ಇದಕ್ಕೆ ಬೇರೆ ಕಾರಣ ಇದೆಯಾ?
ಸಿ ಮೇನ್ಲಿ ಎಲ್ಲವುದೂ dehydration ಇಂದನೇ ಆಗೋದು ಮೋಸ್ಟ್ ಆಫ್ ದೆಮ್.
ಹ್ಮ್.
ಸ್ಕಿನ್ ಉರಿಯೋದು ಅವೆಲ್ಲ ಅದು ಲೋಕಲ್ ಎಫೆಕ್ಟಿಂದ ಆಗೋದು.
ಹ್ಮ್. ಹ್ಮ್.
ಸನ್ ಎಕ್ಸ್ಪೋಜರ್ ಚರ್ಮದಕ್ಕಾಗಿದ್ದರಿಂದ ನಿಮಗೆ ಸ್ಕಿನ್ ಅಲರ್ಜೀಸ್ ಮತ್ತು ಸ್ಕಿನ್ ಉರಿ ಅವೆಲ್ಲ ಆಗ್ತವೆ.
ಹ್ಮ್. ಹ್ಮ್.
ಬಟ್ ಸುಸ್ತಾಗೋದಿರಲಿ, ಹುಣ್ಣಾಗೋದಿರಲಿ, ಅವೆಲ್ಲ dehydration ದು ಮಾರ್ಕರ್ಸ್ ಅವು, ಸೈನ್ಸ್ ಅಂತ ಹೇಳ್ತೀವಿ ನಾವು.
ಹ್ಮ್. ಓಕೆ. ಹ್ಮ್.
ಸೊ ನಾವು ಹೆಂಗೆ ಕಂಡುಹಿಡಿಬೇಕನ್ನಪ್ಪ ನಮಗೆ dehydration ಆಗಿದೆಯೋ ಇಲ್ಲೋ?
ಹ್ಮ್.
ಬೇಸಿಕ್ ನಾವು ಸೈನ್ ನೋಡಬೇಕಾಗಿರೋದೇನೆಂದರೆ ಬಾಯಾರಿಕೆ.
ಹ್ಮ್.
ಬಾಯಾರಿಕೆ ಮನುಷ್ಯನಿಗೆ ಆಗದೆ ಯಾವಾಗ ಅಂತಂದರೆ ಬಾಡಿ ಸಿಗ್ನಲ್ ಕೊಡೋದು ಅದು.
ಹೌದು.
ನಮ್ಮ ಮೈಯಲ್ಲಿ ನೀರು ವಾಟರ್ ಕಂಟೆಂಟ್ ಕಮ್ಮಿ ಆಗಿದೆ, ಸೊ ಆ ಸೆನ್ಸೇಷನ್, ಬಾಯಾರಿಕೆ ಸೆನ್ಸೇಷನ್ ಬರುತ್ತೆ.
ವಾಟರ್ ಕಂಟೆಂಟ್ ಕಮ್ಮಿ ಆಗಿದೆ. ಹ್ಮ್.
ಫಸ್ಟ್ ಸೈನ್ ಅದು. ಸೆಕೆಂಡ್ ಸೈನ್ ಸಿಂಪಲ್ ಸೈನ್, ನಾವು ಯೂರಿನ್ ಮಾಡೋಕ್ಕೆ ಹೋದಾಗ ನಾವು ಯೂರಿನ್ ಕಲರ್ನ ನೋಡಬೇಕು.
ಹ್ಮ್. ಹೌದು.
ಕಲರ್ ಸಿಂಪಲ್ ವೈಟ್ ಇರ್ಬೋದು. ವೈಟ್ ಇದ್ದರೆ ಒಳ್ಳೆ ಡಿಹೈಡ್ರೆ ಒಳ್ಳೆ ಹೈಡ್ರೇಷನ್ ಇದೆ, ನಮ್ಮ ಬಾಡಿ ಕರೆಕ್ಟಾಗಿ ಹೈಡ್ರೇಟ್ ಆಗಿದೆ.
ಹ್ಮ್.
ಮತ್ತು ಎಷ್ಟು ಎಲ್ಲೋ ಆಗಿದೆ ಅಂತ ನೋಡಬೇಕು. ಸೊ ನಾವು ಇಷ್ಟೊತ್ತಿಗೆ ನಮಗೆ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ ಲೈಫಲ್ಲಿ, ಎಷ್ಟು ಡಾರ್ಕ್ ಎಲ್ಲೋ ಇದೆಯೋ, ಲೈಟ್ ಎಲ್ಲೋ ಇದೆಯೋ, ತುಂಬಾ ಆರೆಂಜಿಶ್ ಆಗಿದೆಯೋ, ಬ್ರೈಟ್ ರೆಡ್ಡಿಗೆ ಬಂದುಬಿಟ್ಟಿದೆಯೋ, ಆ ಥರ ನಾವು ಕಲರ್ ನೋಡಿ ಯೂರಿನಿಗೆ ಹೋದಾಗ ನಾವು ಅನ್ಕೋಬೇಕಿಲ್ಲಪ್ಪ ಬಾಡಿಯಲ್ಲಿ ನೀರಿನ ಅಂಶ ಸ್ವಲ್ಪ ಕಡಿಮೆ ಆಗಿದೆ, ಫಸ್ಟ್ ಹೋಗಿ ನಾನು ನೀರು ಕುಡಿಬೇಕು ಅಂತ ನೀರು ಕುಡಿಬೇಕು.
ಹ್ಮ್. ಹಾಗೆ. ಹ್ಮ್.
ಇವು ಬೇಸಿಕ್ ಸೈನ್ಸ್, ಬಾಯಾರಿಕೆ ಮತ್ತು ನೀ ಯೂರಿನ್ದು ಕಲರ್.
ಹ್ಮ್. ಹ್ಮ್.
ಬೇರೆ ಸ್ವಲ್ಪ ಸಿವಿಯರ್ ಆದಾಗ ಏನಾಗುತ್ತೆ ಅಂದರೆ ತುಂಬ ಸುಸ್ತಾಗ್ಬಿಡೋದು, ನೀವು ಸ್ವಲ್ಪ ಅಡ್ಡಾಡೋಕ್ಕೂ ಆಗಲ್ಲ.
ಹಾಂ.
ಸೊ ಮೇನ್ಲಿ ಇದು ಎತ್ಕೊಂಡು ಬರೋದು ಯಾರಿಗೆ ಅಂತಂದರೆ ನಮ್ಮ ಸೀನಿಯರ್ ಸಿಟಿಸನ್ಸಲ್ಲಿ, ಮತ್ತು ಅದ್ರ ಜೊತೆಗೆ ಶುಗರ್ ಬಿ ಪಿ ಕಾಯಿಲೆ ಇತ್ತು ಅಂದ್ಕೊಳ್ಳಿ ಅವರಿಗೆ. ಸೊ ಅವಾಗ ಏನಂತಂದರೆ ಅವ್ರಿಗೆ ಪಾಪ ಸ್ವಲ್ಪ ಟೈಮ್ ಪಾಸ್ ಆಗ್ತಾಯಿಲ್ಲ ಅಂತ ತರಕಾರಿ ಹೋಗಿ ತೊಗೊಂಬರಕ್ಕೆ ಹೋಗ್ತಾರೆ.
ಹೌದು.
ಬಟ್ ನೋಡಿದರೆ ತುಂಬ ಸುಸ್ತಾಗಿ ಮಲ್ಕೊಂಡ್ಬಿಡ್ತಾರೆ.
ಸುಸ್ತಾಗಿ.
ಸೊ ಅಂಥ ಸಿಚುವೇಷನಲ್ಲಿ ನಾವು ಅವರಿಗೆ ಸ್ವಲ್ಪ ಅವ್ರಿಗೆ ಹೇಳಿ ರಿಕ್ವೆಸ್ಟ್ ಮಾಡಿ ಹೋಗಬೇಡಿ ಅಂತ ಹೇಳಬೇಕು. ಅಥವಾ ಆ ಕೆಲಸ ಏನನ್ನ ನಾಲ್ಕೈದು ಗಂಟೆ ಆದಮೇಲೆ ಆಗೋ ಥರ ಇದ್ದರೆ, ಅಥವಾ ಬೆಳಿಗ್ಗಿನ ಜಾವನೇ ನಾವು ಕಳಿಸ್ಕೊಳ್ಳೋದಿದ್ರೆ ಅವ್ರು ಅವಾಗಲೇ ಹೋಗಿ ಮುಗಿಸ್ಕೊಂಬರ್ಬೋದು.
ಹ್ಞೂ ಹ್ಞೂ
ಈ ಹತ್ತರಿಂದ ನಾಲ್ಕು ಗಂಟೆವರೆಗೂ ನಾವು ಎಷ್ಟು ಅವಾಯ್ಡ್ ಮಾಡೋಕ್ಕೆ ನೋಡಬೇಕು ಅಷ್ಟು ಅವಾಯ್ಡ್ ಮಾಡಬೇಕು, ಮೇನ್ಲಿ ಸೀನಿಯರ್ ಸಿಟಿಸನ್ಸಿಗೆ.
ಹ್ಞೂ ಓಕೆ
ಸೊ ಸುಸ್ತಾಗೋದಿರಲಿ, ಫೆಟಿಗ್ ಆಗೋದಿರಲಿ, ಇವೆಲ್ಲ ಅವು ಸೈನ್ಸ್, dehydration ಸೈನ್ಸೇ ಅವು.
ಓಕೆ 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 ನೋಡಿದ್ರಲ್ಲ ವೀಕ್ಷಕರೇ, dehydration ಅನ್ನೋದು ಎಷ್ಟು ನಮ್ಮ ಆರೋಗ್ಯದ ಮೇಲೆ ಎಷ್ಟು ಪ್ರಭಾವ ಬೀರುತ್ತೆ ಅಂಥೇಳಿ. ಆದಷ್ಟು ಗಂಟೆಗೊಮ್ಮೆ ನೀರನ್ನು ಗುಡುಗಿಸ್ತಾ ಇರಿ, ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ನಮಸ್ಕಾರ.